ನಮಸ್ತೆ ಮೇಡಮ್.
ನಮಸ್ತೆ.
ಎರಡು ದಿವಸ ಮುಂಚೆ ಕಮಿಷನರ್ ಬೇರೆಯವ್ರು ಬಂದಿದ್ರು ಇಲ್ಲಿ.
ಓಕೆ
ಇವಾಗ ನೀವು ಕಾಣಿಸ್ತಿದ್ದೀರ ಆ ಚೇರ್ ಮೇಲೆ. ಏನು ವಿಶೇಷ ಇದು ಗೊತ್ತಾಗ್ತಾ ಇಲ್ಲ ಮೇಡಮ್.
ಓಕೆ ನಂದು ಪ್ರಮೋಷನ್ಸ್ ಆಯಿತು, ಚೀಫ್ ಆಫೀಸರ್ ಗ್ರೇಡ್ ಒನ್ನಿಂದ ಕಮಿಷನರ್ ಗ್ರೇಡ್ ಟು ಆಗಿ. ಸೊ ಅದಕ್ಕೆ ಒಂದಿನ ಇಲ್ಲಿ ಕೋಲಾರ ನಗರಸಭೆಗೆ ಪೌರಾಯುಕ್ತರಾಗಿ ಗೌರ್ಮೆಂಟ್ ಆರ್ಡರ್ ಆಗಿರುತ್ತೆ ಒಂದು ದಿನಕ್ಕೆ. Then later ಮತ್ತೆ ಗೌರ್ಮೆಂಟಿಗೆ ರಿಪೋರ್ಟ್ ಆಗೋ ಥರ ಆರ್ಡರ್ ಇರುತ್ತೆ. ಸೊ ಅದಕ್ಕೆ ಇವತ್ತು ನಾನು ರಿಪೋರ್ಟ್ ಆಗ್ತಿದ್ದೆ. ಸೊ ಇವತ್ತು ನಾನು ಸಿ ಟಿ ಸಿ ಸೈನ್ ಮಾಡಿ ಚಾರ್ಜ್ ತೊಗೊಂಡಿದ್ದೀನಿ.
One one day one day C M.
One day one day one day.
Next madam, ಇಲ್ಲಿಂದ?
Next ಇಲ್ಲಿಂದ ನೆಕ್ಸ್ಟ್ ಗೌರ್ಮೆಂಟಿಗೆ ರಿಪೋರ್ಟ್ ಆಗಬೇಕು. ಅದಾದಮೇಲೆ ನೆಕ್ಸ್ಟ್ ಕಮಿಷನರ್ ಗ್ರೇಡ್ ಟು ಇರೋ ಪೋಸ್ಟಿಂಗ್ಸ್ಗಳಿಗೆ ಎಲ್ಲಾದರೂ ಹಾಕ್ಬೋದು ಗೌರ್ಮೆಂಟ್. ಸೊ ಅಲ್ಲಿ ಅವ್ರು ಎಲ್ಲಿ ಹಾಕ್ತಾರೋ ಅಲ್ಲಿಗೆ ಹೋಗಿ ರಿಪೋರ್ಟ್ ಆಗೋದು.
ಇದಕ್ಕಿಂತ ಮುಂಚೆ ಎಲ್ಲಿ ನೀವು ಇದು ಮಾಡಿದ್ರಿ?
ನಾನು basically engineer, B in computer science ಮಾಡಿರೋದು. ಸೊ ಅದಾದಮೇಲೆ ಇಂಜಿನಿಯರ್ ಆದಮೇಲೆ ಒನ್ ಇಯರ್ ವರ್ಕ್ ಮಾಡಿದ್ದೆ as a software developer S A ಪಿಯಲ್ಲಿ. ಅದಾದಮೇಲೆ after that two thousand fourteen batch K A S ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಟ್ರೆಷರೀಸ್ ಆಗಿತ್ತು. ಅದಾದಮೇಲೆ ಫಿಫ್ಟೀನ್ ಬ್ಯಾಚಲ್ಲಿ ಚೀಫ್ ಆಫೀಸರ್ ಗ್ರೇಡ್ ಒನ್ ಆಗಿ ರಿಪೋರ್ಟ್ ಆದೆ. ಫಸ್ಟ್ ಪೋಸ್ಟಿಂಗ್ ನಂಗೆ ಭಟ್ಕಳ್ಳಲ್ಲಿತ್ತು. ಭಟ್ಕಳ್ಳಲ್ಲಿ ಒನ್ ಇಯರ್ ವರ್ಕ್ ಮಾಡಿದೆ. ಆಮೇಲೆ ಕೆ ಎಮ್ ಡಿ ಎಸ್ ಅಲ್ಲಿ ಪ್ರಾಜೆಕ್ಟ್ ಕೋಆರ್ಡಿನೇಟರ್ ಅಂತ ವರ್ಕ್ ಮಾಡಿದೆ, ಅಲ್ಲಿ ಒನ್ ಇಯರ್ ಮಾಡಿದೆ. ಅದಾದಮೇಲೆ K U I D F ಸಿಯಲ್ಲಿ ಮ್ಯಾನೇಜರ್ ಫಿನಾನ್ಸಲ್ಲಿ ವರ್ಕ್ ಮಾಡಿದೆ as a finance head and investment head. ಅದಾದಮೇಲೆ ಈವನ್ ಅರ್ಬನ್ ಡೆವಲಪ್ಮೆಂಟಲ್ಲಿ ಓ ಡಿ ಮೇಲೆ government G Os and Amrit schemes ಅದರಲ್ಲಿ ಎಲ್ಲ ವರ್ಕ್ ಮಾಡಿದೆ. ಅದಾದಮೇಲೆ ಪ್ರಮೋಷನ್ಸ್ ಆಯಿತು. Then ಇದು ಕಮಿಷ್ನರ್ ಆಗಿ ಇಲ್ಲಿ ರಿಪೋರ್ಟ್ ಆದೆ.
ಆಫೀಸ್ ಸರ್ವೆ ಮಾಡಿದ್ರ ಮೇಡಮ್, ಖಾತಾ ಸೆಕ್ಷನ್ ಎಲ್ಲ ಇವತ್ತು ನೀವು?
ಹಾಂ, ಎಲ್ಲ ಈಗ ಜಸ್ಟ್ ಬಂದು ಈಗ ಜಸ್ಟ್ ಬಂದು ಎಲ್ಲ ವಿಸಿಟ್ ಮಾಡಿದೆ ನಾನು. ಎಲ್ಲ sections, revenue section, engineering section, establishment section, ಟಪಾಲ್ section ಎಲ್ಲ ರಿವ್ಯೂ ಮಾಡಿದ್ದೀನಿ. ಜಸ್ಟ್ ನೋಡಿದೆ ಅಷ್ಟೇ, ಜಸ್ಟ್ ಹೇಗಿದೆ, what is the structure ಏನಿದೆ ಅಂತ ನೋಡ್ ನೋಡ್ಕೊಂಬಂದೆ.
ಮೇಡಮ್, ಡಿಸ್ಟಿಕ್ ಗೋಲ್ಡನ್ ಸಿಟಿ ಇದು, ಆಫೀಸ್ ಈ ಥರ ಇದೆ, ಇದರ ಮೇಲೆ ಏನು ಹೇಳ್ತೀರಾ ಮೇಡಮ್?
ಹೌದು. ಇಲ್ಲ, ನನ್ಗನ್ಸೋ ಪ್ರಕಾರ ಆಫೀಸ್ ತುಂಬ ಅಪ್ಗ್ರೇಡ್ ಆಗೋ ನೆಸೆಸಿಟಿ ತುಂಬ ಇದೆ. ಆ್ಯಕ್ಚುಲಿ ತುಂಬ ಓಲ್ಡ್ ಬಿಲ್ಡಿಂಗ್ ಇದು. ಅವ್ರು ಹೇಳ್ದಂಗೆ ನೈನ್ಟೀನ್ ಎಷ್ಟು ನೈನ್ ಹಾಂ nineteen fifty six, it is a very much old building. Technology ಮತ್ತು ಇದೆಲ್ಲ ಎಲ್ಲ ಡಿಜಿಟಲೈಸ್ ಆಗ್ತಾ ಇದೆ. ಮತ್ತು ನಮ್ಮ ನಮ್ಮ ವರ್ಕಿಂಗ್ ಸ್ಟಾಫ್ಗೂ ಅಷ್ಟೇ, ಅವ್ರಿಗೆ ಒಳ್ಳೆ ಎನ್ವೈರ್ನಮೆಂಟ್ ಕೊಡಬೇಕು, ವರ್ಕಿಂಗ್ ಎನ್ವೈರ್ನಮೆಂಟು. ಮತ್ತು ಟ್ರೈನಿಂಗ್ ಸೆಷನ್ ಮಾಡೋದಕ್ಕೆ ಸೆಪ್ರೇಟ್ ಟ್ರೈನಿಂಗ್ ಹಾಲ್ಸ್ ಬೇಕು. ಮೀಟಿಂಗ್ ಮೀಟಿಂಗ್ ಮಾಡೋದಕ್ಕೂ they should have a ದೊಡ್ಡ ಮೀಟಿಂಗ್ ಹಾಲ್ ಎಲ್ಲ ಬೇಕು. ಮತ್ತು ಸ್ಟಾಫ್ಗಳಿಗೆ ಅವ್ರದ್ದೇ ಆದಂಥ ರಿಕ್ವೈರ್ಮೆಂಟ್ಸ್ ಇರುತ್ತೆ, ಸೊ that ಅವ್ರಿಗೂ ಮೋಟಿವೇಟ್ ಆಗ್ತಾರೆ ಒಂದು ಕೆಲಸ ಮಾಡೋದಕ್ಕಾಗಲಿ ಇದಾಗಲಿ. ಸೊ ನಂಗನ್ಸೋ ಪ್ರಕಾರ ಇನ್ಫ್ರಾಸ್ಟ್ರಕ್ಚರ್ ಅಪ್ಗ್ರೇಡ್ ಆಗಬೇಕು ಅಂತ ಅನಿಸುತ್ತೆ ಸರ್.
ಮೇಡಮ್, ನೀವು ಹುಟ್ಟಿದ ಸ್ಥಳ ಮೇಡಮ್, ಸಿಟಿ ಇವರು?
ನಾನು ಬೇಸಿಕಲಿ ಮಂಡ್ಯ ನನ್ನ ನೇಟಿವ್, ಮಂಡ್ಯ ನನ್ನ ನೇಟಿವ್. ಆಮೇಲೆ ಇಲ್ಲಿ ಕೋಲಾರ ಅವರೇ, I mean married to Kolar only.
ಹೌದಾ?
So ಅದಾದಮೇಲೆ ನನ್ನ ಸ್ಟಡೀಸ್ ಎಲ್ಲ ಎಲ್ಲ ಬ್ಯಾಂಗ್ಳೂರಲ್ಲೇ ಆಗಿದೆ. ಇಂಜಿನಿಯರಿಂಗಿಂದ ಹಿಡಿದು ಸ್ಕೂಲಿಂಗ್ ಎಲ್ಲ ಬ್ಯಾಂಗ್ಳೂರಲ್ಲೇ ಆಗಿದೆ.
ನಮ್ಮೂರವರ ನೀವು?
<laughs> ಹೌದು, sort of.
Okay madam, thanks madam.